ಸರ್ಕಾರಿ ಮಾದರಿ ಪ್ರಾಥಮಿಕ ಕನ್ನಡ ಶಾಲೆ, ಹಲಗತ್ತಿ, ತಾಲೂಕು ರಾಮದುರ್ಗ್. ಇಲ್ಲಿ ಸನ್ 2023-24ನೇ ಸಾಲಿನ ಶೈಕ್ಷಣಿಕ ವರ್ಷದ 8ನೇ ವರ್ಗದ ಮಕ್ಕಳ ಬೀಳ್ಕೊಡುವ ಸಮಾರಂಭ ಮತ್ತು ಸ್ನೇಹ ಸಮ್ಮೇಳನ ಅತಿ ವಿಜೃಂಭಣೆಯಿಂದ ಜರುಗಿತು. ಸಮಾರಂಭದ ಅಧ್ಯಕ್ಷತೆಯನ್ನು ಎಸ್ಡಿಎಂಸಿ ಅಧ್ಯಕ್ಷರು ವಹಿಸಿದ್ದರು. ಉಪಾಧ್ಯಕ್ಷರು, ಸರ್ವ ಸದಸ್ಯರು ಭಾಗವಹಿಸಿ ಮಕ್ಕಳಿಗೆ ಭವಿಷ್ಯದಲ್ಲಿ ಓದಿನ ಮಹತ್ವ ತಿಳಿಸಿದರು. ವೇದಿಕೆಯಲ್ಲಿ ಆಸೀನರಾದ ಎಲ್ಲ ಗಣ್ಯರನ್ನು ಪ್ರಭಾರಿ ಪ್ರಧಾನ ಗುರುಗಳಾದ ಶ್ರೀ BY Appajigowd ಸ್ವಾಗತಿಸಿ, ಶಿಕ್ಷಕರಿಂದ ಆತ್ಮೀಯ ಮಾಲಾರ್ಪಣೆ ಮಾಡಿಸಿ ಆತ್ಮೀಯ ಸ್ವಾಗತ ಮಾಡಿದರು. ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಶ್ರೀ MH Narasanagoud, ನಿವೃತ್ತ ಮುಖ್ಯೋಪಾಧ್ಯಾಯರು, ಸರ್ಕಾರಿ ಪ್ರೌಢಶಾಲೆ, ಇವರು ಮಕ್ಕಳಿಗೆ ಹಿತವಚನ, ಕಿವಿ ಮಾತು ಹೇಳಿ ಮಕ್ಕಳ ಭವಿಷ್ಯದ ಬಗ್ಗೆ ಮಾರ್ಗದರ್ಶನ ಮಾಡಿ, ದುಶ್ಚಟಗಳಿಂದ, ಮೊಬೈಲ್ನಿಂದ ದೂರವಿರಿ, ಮೊದಲು ಶಿಕ್ಷಣ, ನಂತರ ಎಲ್ಲ ಸೌಲಭ್ಯ ತಾವಾಗಿಯೇ ಬರುವುದು ಎಂದು ಮಾರ್ಗದರ್ಶನ ಮಾಡಿದರು. ಬೀಳ್ಕೊಡುವ ಸಮಾರಂಭ ಯಶಸ್ವಿಯಾಗಿ ಜರುಗಿತು. ಎಲ್ಲ ಗುರುವೃಂದ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನಡೆಸಿಕೊಟ್ಟರು. ನಂತರ ಎಲ್ಲ ಅತಿಥಿಗಳಿಗೆ, ಮಕ್ಕಳಿಗೆ ಸಿಹಿ ಭೋಜನ ಊಟ ಬಡಿಸಲಾಯಿತು. ಹಲವಾರು ಮಕ್ಕಳು ತಮ್ಮ ಅನಿಸಿಕೆ ಹೇಳುತ್ತಾ ಭಾವನಾತ್ಮಕವಾಗಿ ಮಾತನಾಡಿದರು. ವರದಿ BM Bisnal.
ನಮ್ಮಲ್ಲಿರುವ ಜ್ಞಾನಕ್ಕೊಂದು ಹೊಸ ಜ್ಞಾನೋದಯ ತಂದ ವಿದ್ಯಾಲಯ. ತಪ್ಪನ್ನು ತಿದ್ದಿ ಬುದ್ಧಿ ಹೇಳುತ್ತ ನಮ್ಮ ತಂದೆ ತಾಯಿಯ.